ನೋಡಿ ಸ್ನೇಹಿತರೆ, ಕರು ಈ ರೀತಿ ಹಾಲು ಕುಡಿಬೇಕು, ಈ ರೀತಿ ಗಟ್ಟಿಯಾಗಿರಬೇಕು ಅಂದಾಗ ನೋಡಿ, ನಿಪ್ಪಲ್ಲಿ ಬಿಟ್ಟಾಗ ಹಸು ಹಾಲು ಕುಡಿಯಲ್ಲ ಅಂತಾರೆ. ನೋಡಿ ಇದು ಯಾವ ರೀತಿ ಕುಡಿತಿದೆ ನೋಡಿ, ಹಾಲು ಕೊಟ್ಟಿದ್ದೀನಿ ನೋಡಿ ಈ ರೀತಿ. ನೋಡಿ, ಇದು ಕನಿಷ್ಠ ಪಕ್ಷ ಮೂರು ಲೀಟರ್ ಹಾಲಿದೆ. ಈ ರೀತಿ ಕರು ನೋಡಿ, ಇದು ನೋಡಿ ಹೆಂಗುಗಳು ಬರುತ್ತೆ ನೋಡಿ. ನೋಡಿ ಈ ರೀತಿ ಬರಬೇಕು ಕರು. ಕರುಗೆ ತಾಯಿ ಕೆಚ್ಚಲು ಬಿಡೋದ್ರಿಂದ ಕೆಚ್ಚಲಿಗೂ ಸಮಸ್ಯೆ ಆಗುತ್ತೆ. ಈ ರೀತಿ ಹಾಲು ಕುಡಿಬೇಕು ಹಸು. ನೋಡಿ ಹೇಗೆ ಕುಡಿತಾ ಇದೆ. ಬಾಡಿ ವೆಯ್ಟು ಬಾಡಿ ಚೆನ್ನಾಗಿ ಬರುತ್ತೆ. ಹಸುವಿನ ಹೆಲ್ತ್ ಇದೆಯಲ್ಲ ಭಾಳ ಮುಖ್ಯ. ನೋಡಿ ಬಾಲ್ಟಿಯಲ್ಲಿ ಯಾರು ಕುಡಿಯಲ್ಲ ಅಂತ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಕುಡಿತಾ ಇದೆ. ಮೂರು ಲೀಟ್ರ್ ಹಾಲಿದೆ. ಯಾವುದೇ ರೀತಿಯಾದ ನಿಪ್ಪಲ್ ಗಿಪ್ಪಲ್ ಯಾವುದೂ ಅವಶ್ಯಕತೆ ಇಲ್ಲ. ಹೊಟ್ಟೆ ತುಂಬ ನಮಗೆ ಗ್ಯಾರಂಟಿ ಇರುತ್ತೆ ಮೂರು ಲೀಟ್ರ್ ಹಾಲು ಕುಡ್ದಿದೆ ಅಂತೇಳಿ. ಈ ಕರು ನನ್ನ ಹತ್ರ ಗ್ಯಾರಂಟಿ ಬರುತ್ತೆ ಇದು ಉಳಿಯತ್ತೆ ಅಂತ. ನನಗೆ ಗ್ಯಾರಂಟಿ ಎಷ್ಟು ಕುಡಿಯಿತು ಅಂತ ಕೆಚ್ಚಲಿಗೆ ಬಿಡ್ತೀವಿ, ಎಷ್ಟು ಕುಡಿಯಿತು ಅಂತ ಗ್ಯಾರಂಟಿ ಇಲ್ದಾಗ ನನ್ನ ಕರು ಹೇಗೆ ಉಳ್ಸೋಕ್ಕಾಗತ್ತೆ? ನೋಡಿ, ಕರು ಕರು ಪಾಲನೆ ಭಾಳ ಮುಖ್ಯ. ಈ ರೀತಿ ಮಾಡೋದ್ರಿಂದ ನೋಡಿ ಕರು ಯಾವುದೇ ಕಾರಣಕ್ಕೂ ತಾಯಿ ಹತ್ರ ಹೋಗಲ್ಲ ಈಗ, ಯಾಕಂದರೆ ಸಮರ್ಪಕ ಹಾಲು ಕುಡಿದಿದೆ. ಹಾಲು ಕುಡಿದಾಗ ಹಸು ಕರು ಹೆಲ್ದಿಯಾಗಿರುತ್ತೆ. ಹೆಲ್ದಿ ಕರು ಪಾಲನೆಗೆ ಇದು ಭಾಳ ಮುಖ್ಯ. ಕರು ಪಾಲನೆ ಹೆಚ್ಚು ಕಡಿಮೆ ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ಎರಡು ತಿಂಗಳು ಯಾವುದೇ ಕಾರಣಕ್ಕೂ ಹಸು ಹಸುಗಳಿಗೆ ನೀರು ಸಿಗಬಾರ್ದು. ಬರೇ ಒಂದು ತಿಂಗಳ ನಂತರ ಕಾಫ್ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ನೋಡಿ ಇದು ಕುಡಿದಿದೆ, ಮೂರು ಲೀಟ್ರ್ ಕುಡೀತು, ಸಾಕಷ್ಟು ಹಾಲು ಕೊಡ್ತಾ ಇದ್ದು ಸಿಕ್ಕಾಯ್ತು ಇದಕ್ಕೆ. ಇದು ಇವತ್ತಿಂದ ಇದ್ರದ್ದು ಮುಗೀತು, ಇವತ್ತು ಆರಾಮಾಗಿ ಇದು ಮಲ್ಗತ್ತೆ. ಇದು ಮತ್ತೆ ಅದು ಸಮರ್ಪಕವಾದ ಎಷ್ಟು ಹಾಲು ಬೇಕು ಅಷ್ಟು ಹಾಲು ಕುಡೀತು ಈ ಕರುಗಳು. ಆವಾಗ ಒಂದು ಕರುಗಳು ಸಾಯಲ್ಲ. ಕರುಗಳ ಪಾಲನೆ ನೀವು ಮಾಡಬೇಕು ಅಂದಾಗ ಭಾಳ ಲೆಕ್ಕಾಚಾರದಿಂದ ಮಾಡಬೇಕಾಗತ್ತೆ. ಹಸುಗಳಿಗೆ ನಾವು ಎಷ್ಟು ಹಾಲು ಕೊಡ್ತಿದ್ದೀವಿ ಅಂತ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಒಂದು ಈ ಬ್ರೀಡು, ಈ ಬ್ರೀಡಲ್ಲಿ ಚಾಲೆಂಜ್ ಮಾಡ್ತೀನಿ ನಾನು. ಈ ರೀತಿ ಬ್ರೀಡಲ್ಲಿ ಕನಿಷ್ಠ ಪಕ್ಷ ಒಂದು ಫಸ್ಟ್ ಲೆಕ್ಟೇಷನಲ್ಲಿ ನಾನು ಇಪ್ಪತ್ತೆಂಟರಿಂದ ಮೂವತ್ತು ಲೀಟರ್ ಹಾಲು ತೆಗಿತೀನಿ. ಯಾಕಂದರೆ ನಾನು ಹಾಲು ಕೊಟ್ಟಿದ್ದೀನಿ, ನನಗೆ ಗೊತ್ತಿರುತ್ತೆ ಯಾವ ರೀತಿ ಕರು ಇದೆ ಅಂತೇಳಿ. ಕರು ಪಾಲನೆಯಲ್ಲಿ ನಾವು ಏನು ಮಾಡ್ತೀವಿ, ನಮ್ಮ ಇನ್ವಾಲ್ವ್ಮೆಂಟು ಭಾಳ ಮುಖ್ಯ. ನಮ್ಮ ಇನ್ವಾಲ್ವ್ಮೆಂಟ್ ಇಲ್ದಂಗೆ ಯಾವುದೇ ಕಾರಣಕ್ಕೂ ಏನು ಮಾಡಲಿಕ್ಕಾಗಲ್ಲ. ನೋಡಿ ಇದು ಮೂರು ಲೀಟ್ರ್ ಹಾಲು ಕುಡೀತು, ಇನ್ನೂ ಹೆಚ್ಚು ಕಡಿಮೆ ಅರ್ಧ ಲೀಟ್ರ್ ಹಾಲಿದೆ ನೋಡಿ. ಅದು ಈ ರೀತಿಯಾಗಿ ಡೈರಿ ಫಾರ್ಮಿಂಗ್ ಮಾಡಿದಾಗ ನಿಮ್ಮಲ್ಲಿ ಕರುಗಳ ಪಾಲನೆ ಅದು ಮತ್ತು ಡೈರಿ ಫಾರ್ಮು ಎಲ್ಲ ಇಂಪ್ರೂವ್ ಆಗುತ್ತೆ. ನಮ್ಮ ಕಾಳಜಿ ಮತ್ತು ನಾವು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಮಗೆ ಶ್ರದ್ಧೆಯಿಂದ ಮಾಡಿದಾಗ ಈ ಡೈರಿ ಫಾರ್ಮ್ನ ನಾವು ಯಾವುದೇ ಕಾರಣಕ್ಕೂ ನಾವು ಲಾಸ್ಗಳು ತೊಗೊಳಕ್ಕಾಗಲ್ಲ. ಭಾಳಷ್ಟು ಜನ ನೆಗೆಟಿವ್ ಕಮೆಂಟ್ ಹೇಳಿದ್ದಾರೆ. ನೆಗೆಟಿವ್ ಕಮೆಂಟ್ ಹೇಳಿದವ್ರು ನನ್ನ ಹತ್ರ ಬನ್ನಿ, ತೋರಿಸ್ತೀನಿ ಅವರಿಗೆ ಈ ಕರುಗಳನ್ನು ಯಾವ ರೀತಿ ಪಾಲನೆ ಮಾಡಬೇಕು. ನಾನೆಲ್ಲ ಕೆಲಸ ಬಿಟ್ಟು ಬಂದಿರ್ತೀನಿ, ನಿಂತ್ಕೊಳ್ತೀನಿ, ಯಾಕಂದ್ರೆ ನನಗೆ ಗೊತ್ತು ಯಾವ ರೀತಿ ಸಾಕಬೇಕು, ಯಾವ ರೀತಿ ಮಾಡಬೇಕು ಅಂತ. ನೋಡಿ ತಾಯಿ ನಿಂತಿದೆ, ಅದ್ರದ್ದು ತಾಯಿ ಹತ್ರ ಹೋಗ್ತಲ್ಲ ಕರು, ಅದ್ರ ತಾಯಿ ನಿಂತಿದೆ, ತಾಯಿ ಹತ್ರ ಹೋಗ್ತಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಸಿಕ್ಕುವಂಥ ಹಾಲು ಸಿಕ್ಬಿಟ್ಟಿದೆ, ಮುಗೀತಲ್ಲಿಗೆ.
ಸಬ್ಸ್ಕ್ರೈಬ್ ಯಾರಾಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಪ್ರತಿ ರೀತಿಯಾದ ಮಾಹಿತಿಗಳು ಸಿಗ್ತಾ ಇರುತ್ತೆ. ಇನ್ನೂ ಏನಾದರೂ ಬೇಕಂದರೆ ಕಾಮೆಂಟಲ್ಲಿ ನನಗೆ ನನಗೆ ಏನು ಬೇಕೋ ಅದು ಮಾಹಿತಿ ಕೇಳಿ, ನನ್ನಿಂದ ಎಷ್ಟಾಗೋದಷ್ಟು ಮಾಹಿತಿ ಕೊಡ್ತೀನಿ. ಓಕೆ ಸ್ನೇಹಿತರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಇಷ್ಟ ಆದರೆ. ಈ ರೀತಿ ಕರು ಪಾಲನೆ ನೋಡಿ, ನಾನು ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಮೂರು ತಿಂಗಳ ನಂತರ ಈ ಕರುನ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತೀನಿ. ಇದು ಈ ರೀತಿ ಕರು, ಈ ಬ್ರೀಡು, ಈ ಬ್ರೀಡ್ನ ಉಳಿಸ್ಕೊಂಡಿಲ್ಲ ಅಂದ್ರೆ ಮತ್ತೆ ಯಾವ ಬ್ರೀಡ್ ಉಳಿಸ್ತೀರಾ? ಕರು ಪಾಲನೆ ಭಾಳ ಮುಖ್ಯ. ಓಕೆ ಸ್ನೇಹಿತರೆ, ನೀವು ಏನಾದರೂ ಒಂದು ಬಿಸ್ನೆಸ್ ಮಾಡೋಕೆ ಹೊರಟಾಗ ನಾವು ಏನು ಕಾಳಜಿ ಮಾಡ್ತೀವಿ ಅದನ್ನು ನಾವು ಕರು ಪಾಲನೆ ಮಾಡಬೇಕು. ತಾಯಿ ನಿಂತಿದೆ, ತಾಯಿ ಜೊತೆಗೆ ಹಾಲು ಕುಡಿಯೋಕೆ ಹೋಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ತಾಯಿ ಅಭ್ಯಾಸ ಮಾಡಿಲ್ಲ ನಾವು. ತಾಯಿ ಅಭ್ಯಾಸ ಮಾಡಿದಾಗ ಕೆಚ್ಚಲಿಗೂ ಸಮಸ್ಯೆ ಆಗುತ್ತೆ, ಕೆಚ್ಚಲು ಕಡಿಯೋದು, ನಮಗೆ ಮತ್ತೆ ಹಾಲು ಅಲ್ಲಿ ಕೆಚ್ಚಲಿಗೆ ಗಾಯ ಆಗೋದು ಎಲ್ಲ ಆಗುತ್ತೆ. ಇಲ್ಲಿ ನಮಗೆ ಕೊಡುವಂಥ ಮೂರು ಲೀಟ್ರ್ ಹಾಲು ಕೊಟ್ಬಿಡ್ತು ನೋಡಿ, ಎಷ್ಟು ಪ್ರೀತಿ ಮಾಡ್ತಾಯಿದೆ. ಕೊಡುವಂಥ ಹಾಲು ಕೊಟ್ಟಿದ್ದೀವಿ. ಇಷ್ಟೇ ಮೂಕ ಪ್ರಾಣಿಗಳಿವು, ಎಷ್ಟು ಪ್ರೀತಿಯಿಂದ ಸಾಕ್ತೀವೋ ಅಷ್ಟು ನಮ್ಮ ಹತ್ರ ನಿಯತ್ತಾಗಿರುತ್ತೆ, ಅಷ್ಟು ನಮಗೆ ಹಾಲು ಕೊಡುತ್ತೆ. ನಾವು ಪ್ರೀತಿಯಿಂದ ಸಾಕಿದ್ದು ಯಾವತ್ತೂ ಕಡಿಮೆ ಆಗಲ್ಲ ಸರ್. ನೋಡಿ ಎಷ್ಟು ಚೆನ್ನಾಗಿದೆ ಕರು. ಈ ರೀತಿ ಕರು ಸಾಕಣೆ ಮಾಡಿ ನಿಮ್ಮ ಡೈರಿ ಫಾರ್ಮ್ ಇಂಪ್ರೂವ್ ಮಾಡ್ಕೊಳ್ಳಿ. ಇನ್ನೂ ಎಷ್ಟು ಇನ್ನೂ ಮಾಹಿತಿ ಬೇಕಂದರೆ ನನ್ನ ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಆಗಿ, ಯಾರ್ಯಾರು ಹೊಸದಾಗಿ ಬಂದಿದ್ದೀರಾ ಇಮಿಡಿಯೇಟ್ಲಿ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಭಾಳಷ್ಟು ಮಾಹಿತಿಗಳು ಇಲ್ಲಿಂದ ನೀವು ಈ ನಿಮ್ಮ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದಾಗಿಂದನೂ ಇಲ್ಲಿಂದ ನೀವು ಇನಿಷಿಯಲ್ ಪೀರಿಯಡಿಂದ ನೀವು ಒಳ್ಳೆಯ ರೀತಿಯಾಗಿ ನೀವು ಡೈರಿ ಫಾರ್ಮ್ ಮಾಡಿ ಲಕ್ಷಗಟ್ಟಲೆ ದುಡಿತೀರಾ. ಇದು ನನ್ನ ಚಾಲೆಂಜ್ ಚಾಲೆಂಜ್ ಮಾಡಿ ಹೇಳ್ತೀನಿ. ನನ್ನ ಹತ್ರ ಯಾರು ಇಷ್ಟು ಜನ ಬಂದಿದ್ದಾರೆ ಎಲ್ಲರಿಗೂ ಮಾಡಿ ತೋರಿಸಿದ್ದೀನಿ, ಒಬ್ಬರಲ್ಲ ಎಲ್ಲರಿಗೂ ಮಾಡಿ ತೋರಿಸಿದ್ದೀನಿ. ನೀವು ಮಾಡಿ, ನಿಮ್ಮ ನನ್ನ ಸಹಕಾರ ಯಾವತ್ತೂ ನಿಮ್ಮ ಜೊತೆಗಿರುತ್ತೆ. ನೀವು ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ಕಾಮೆಂಟಲ್ಲಿ ತಿಳಿಸಿ, ವಾಟ್ಸಪ್ಪಿಗೆ ಬನ್ನಿ, ಇಲ್ಲ ಇನ್ಸ್ಟಾಗ್ರಾಮಿಗೆ ಡೀಟೇಲ್ ಕೊಡ್ತೀನಿ, ಇನ್ಸ್ಟಾಗ್ರಾಮಿಗೆ ಬನ್ನಿ, ಎಲ್ಲ ರೀತಿಯಾದ ನಿಮಗೆ ಮಾಹಿತಿ ನಿಮಗೆ ಸಿಗುತ್ತೆ. ಇಷ್ಟೇ ನೋಡಿ, ತಾಯಿ ನಿಂತಿದೆ, ತಾಯಿ ನಿಂತರೂ ಅದು ತಾಯಿ ಹತ್ರ ಹೋಗ್ತಾ ಇಲ್ಲ, ಅದೇನು ಹಾಲು ಕುಡಿಯೋದು ಕುಡೀತು, ಈಗ ಮುಗೀತು ಅದರದ್ದು. ಈಗ ಇಲ್ಲಿಂದ ಏನಿಂದ ಅಂತ ಹೇಳಿದ್ರೆ ಈಗ ನಾಳೆ ಬೆಳಗ್ಗೆ ತನಕ ಇದ್ರದ್ದೆಲ್ಲ ಮುಗೀತು, ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿತ್ತು. ನೀರು ಮಾತ್ರ ಸಿಗಿ ಎರಡು ತಿಂಗಳು ನೀರು ಸಿಗ್ದಂಗೆ ನೋಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು. ಇನ್ನೂ ಮಾಹಿತಿ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ.